Lok Sabha ಚುನಾವಣೆಗೆ ನಾನು ಕಾಂಗ್ರೆಸ್ ಟಿಕೆಟ್ ಪ್ರಬಲ ಆಕಾಂಕ್ಷಿ ಎಂದು ಬಸವರಾಜ್ ಬುಳ್ಳಾ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭೆಗೆ ನಡೆಯಲಿರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ನೀಡಿದರೆ ಬೀದರ್ ಕ್ಷೇತ್ರದಿಂದ ಸ್ಪರ್ಧಿಸುವೆ ಎಂದು ಕೆಎಸ್ಆರ್ಟಿಸಿ ಮಾಜಿ ಉಪಾಧ್ಯಕ್ಷ ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡ ಬಸವರಾಜ್ ಬುಳ್ಳಾ ತಿಳಿಸಿದ್ದಾರೆ. ಬಾಲ್ಕಿ ಪಟ್ಟಣದಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ನಲವತ್ತೇಳು ವರ್ಷಗಳಿಂದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸಿರುವ ನಾನು ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಪ್ರಸ್ತುತ ಯಾರೊಬ್ಬರು ಬೀದರ್ನಿಂದ ಲೋಕಸಭೆಗೆ ಸ್ಪರ್ಧಿಸುವ ಇಚ್ಛೆ ವ್ಯಕ್ತಪಡಿಸಿಲ್ಲ ಎಂದು ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳಿಗೆ ಹೇಳಿದರು. ಬಾಲ್ಕಿ ತಾಲೂಕಿನ ಬೋಳೆಗಾಂವದ ಕೃಷಿ ಕುಟುಂಬದಿಂದ ಬಂದಿರುವ ನಾನು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲೇ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿಯನ್ನ ಪಡೆದುಕೊಂಡಿರುವೆ. ಔರಾದ್ ಹಾಗೂ ಬಾಲ್ಕಿಯಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡಿದ್ದೇನೆ. ನಂತರ ಸಮಾಜ ಸೇವೆ ಮಾಡಲು ರಾಜಕೀಯಕ್ಕೆ ಧುಮುಕಿದೆ ಎಂದು ಹೇಳಿದರು. ಹಿಂದುಳಿದ ಜಿಲ್ಲೆ ಎನ್ನುವ ಹಣೆಪಟ್ಟಿಯನ್ನ ಕಿತ್ತೆಸೆಯುವುದು ನನ್ನ ಉದ್ದೇಶವಾಗಿದೆ. ಈ ದಿಸೆಯಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಬಯಸಿದ್ದೇನೆ ಎಂದು ಹೇಳಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Naranja express.
ಮೇಲೆ ಸರ್ಕಾರ ನಡೆಸ್ತಾ ಇದೆ. ನಮ್ಮ ನರೇಂದ್ರ ಮೋದಿಯವರು ಬಹಳ ಸುಳ್ಳಿನ ಸರ್ದಾರ್ ಅಂತ ಹೇಳಿ ಖ್ಯಾತಿಯಾಗಿದ್ದಾರೆ. ಮೇಕ್ ಇನ್ ಇಂಡಿಯಾ ಅಂದ್ರು, ಜಗತ್ತಿನ ಇನ್ವೆಸ್ಟ್ಮೆಂಟ್ ತರ್ತೀವಿ, ಮೇಕ್ ಇನ್ ಇಂಡಿಯಾ ಮಾಡ್ತೀವಿ ಎಲ್ಲ ಅಂತ ಹೇಳಿದ್ರು, ಅದು ಆಗಿಲ್ಲ. ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂದರು, ಅದು ದ್ವಿಗುಣ ಹೋಗಿ ಉಲ್ಟಾ ಕಡಿಮೆ ಆಗಿದೆ. ಯಾವ ರೈತರ ಬೆಳೆಗಳಿಗೆ, ಧಾನ್ಯಗಳಿಗೆ ಬೆಲೆ ಇಲ್ಲ ಮಾರ್ಕೆಟ್ನಲ್ಲಿ, ಇನ್ಕ್ಲೂಡಿಂಗ್ ಸೋಯಾ ನೀವು ನೋಡ್ತಾ ಇದ್ದೀರಿ, ಕಬ್ಬು, ಬೆಲ್ಲ, ಸಕ್ಕರೆ ಹಿಂದೇನು ಹತ್ತು ಇಪ್ಪತ್ತು ವರ್ಷಗಳಿಗಿತ್ತು ಅದೇ ರೇಟ್ ಇದೆ. ಆದರೆ ಕಬ್ಬಣ, ಪೆಟ್ರೋಲು, ಸಿಮೆಂಟು, ಡೀಸೆಲು ಎಲ್ಲ ದುಬಾರಿ ಆಗಿದೆ, ಎರಡು ಪಟ್ಟು ಮೂರು ಪಟ್ಟು ಆಗಿದೆ. ರೈತರ ಬೆಳೆಗೆ ಸಿಗ್ತಾ ಇಲ್ಲ, ದ್ವಿಗುಣ ಏರಿದ್ ಮಾಡ್ತಾರೆ. ಎರಡು ಸಾವಿರ ನಾವು ಹುದ್ದೆಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಹುದ್ದೆಗಳು ಕಳ್ಕೊಂಡಿದ್ದಾರೆ. ಏಕೆಂದರೆ ಯಾವ ಇಂಡಸ್ಟ್ರಿ ಬರಲಿಲ್ಲ.
ಅವೇನು ನೆಹರೂನ್ ಕಾಲದಲ್ಲಿ B H E L, Indian Oil Corporation, Air India, ಏನು B E L, H A L, ISRO ಏನು ಸ್ಥಾಪನೆ ಮಾಡಿದ್ರು ಅವೇ ಅದಾವ. ಇವು ಉಲ್ಟಾ ಖಾಸಗೀಕರಣ ಮಾಡ್ತಾ ಇದ್ದಾರೆ. ರೈಲ್ವೆ ಲೈನ್ ಮಾಡ್ತಾ ಇದ್ದಾರೆ, ಏರ್ ಇಂಡಿಯಾ ಮಾರಾಟ ಮಾಡಿದ್ರು, ಬಹಳಷ್ಟು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಖಾಸಗೀಕರಣದಿಂದ ತುಳಿತಕ್ಕೆ ಒಳಗಾದ ವರ್ಗದವ್ರಿಗೆ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಅವರು ಖಾಸಗಿಯವರು ಮೆರಿಟ್ ಮೇಲೆ ಜಾಬ್ ತಗೋತಾರೆ, ನೋ ರಿಸರ್ವೇಶನ್. ಆಮೇಲೆ ಹದಿನೈದು ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೆ ಅಕೌಂಟಿಗೆ ಹಾಕ್ತೇವೆ ಅಂದರು. ಕಾಂಗ್ರೆಸ್ನವರು ಪೂರ್ತಿ ಲೂಟಿ ಹೊಡೆದು ಸ್ವಿಸ್ ಬ್ಯಾಂಕ್ನಲ್ಲಿ ಹಣ ಇಟ್ಟಾರ ಅಂತ ಹೇಳಿದ್ರು. ನಾನು ಬಂದ ಕೂಡಲೇ ತರ್ತೀನಿ ತಿಂಗಳು ಎರಡು ತಿಂಗಳು ಅಂತ ಹೇಳಿದ್ರು. ಹೋಗ್ಲಿ, ಎರಡು ತಿಂಗಳು ಹೋಯ್ತು. ಒಂಬತ್ತು ವರ್ಷನಲ್ಲಿ ಯಾರ್ದು ಬೇಡ, ಒಬ್ಬ ಕಾಂಗ್ರೆಸ್ ಮಂದಿನ ಅಕೌಂಟ್ ತರಬೇಕಾಗಿತ್ತು. ಅಂದ್ರೆ ಸಂಪೂರ್ಣ ಸುಳ್ಳು ಹೇಳೋದು, ಶುದ್ಧ ಸುಳ್ಳು. ಒಬ್ಬಂದ್ ಅಕೌಂಟ ಏ ಈ ಒಬ್ಬ ಕಾಂಗ್ರೆಸ್ ಮಂದಿ ನೋಡ್ರಿ, ಒಂದು ಐ ಭಾಳ ಬ್ಯಾಳ ಲಕ್ಷಾಂತರ ಕೋಟಿ ಅಂತ ಹೇಳೋದು, ಒಂದು ಐದ್ ಸಾವಿರ ಕೋಟಿ, ಒಂದ್ ಸಾವಿರ ಕೋಟಿ, ಐದ್ನೂರು ಕೋಟಿ, ನೂರು ಕೋಟಿ ಇಟ್ಟಾನ ನೋಡ್ರಿ ಸ್ವಿಸ್ ಬ್ಯಾಂಕ್ನಾಗ ಅಂತ ಹೇಳಿ. ಸಂಪೂರ್ಣ ಸುಳ್ಳ, ಯಾರು ಇಟ್ಟಿಲ್ಲ ಕಾಂಗ್ರೆಸ್ನವ್ರು. ಕಾಂಗ್ರೆಸ್ನವರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವ್ರ. ಅಲ್ಲಿ ಯಾಕೆ ಒಯ್ದಿರ್ತಾರ ದುಡ್ಡು? ಏನೇನು ಇಕ್ಲಕ್ ಜ ಇದಿಲ್ಲ. ಹಾಗೆ ಸುಳ್ಳಿನ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಭಯದ ವಾತಾವರಣ ಇದೆ ದೇಶದಲ್ಲಿ. ದೇಶ ಸಮಗ್ರವಾಗಿ ಅಭಿವೃದ್ಧಿ ಆಗ್ಬೇಕಾದ್ರೆ ಮೊದಲು ಶಾಂತಿ ಇರಬೇಕು. ನೆಹರು ಆದ್ಮೇಲೆ ಮನಮೋಹನ್ ಸಿಂಗ್ ಅವರು ಅದೇನು ಎಕನಾಮಿಕ್ ಸ್ಟೆಬಿಲಿಟಿ ತಂದರು, ಏನು ಭದ್ರ ಬುನಾದಿ ಹಾಕಿದ್ರು, ಜಿ ಎಸ್ ಟಿ ಅದ್ರ ಮೇಲೆ ನಡೀತಾ ಇದೆ. ಆಧಾರು, ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನಾ, ಇವು ಏನು ಹೊಸದೇನಾದ್ರು ಮಾಡಿದ್ ಬೇಕಲ್ಲ, ಅವೇ ಅವೇ ಕಾರ್ಯಕ್ರಮ. ಅದಕ್ಕೆ ದೇಶದಲ್ಲಿ, ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನುಡಿದಂತೆ ನಡೆಯುವಂತ ಸರ್ಕಾರ. ಚುನಾವಣೆ ಪ್ರಣಾಳಿಕೆಯಲ್ಲಿ ಎಷ್ಟು ಪ್ರಮುಖ ವಾಗ್ದಾನಗಳು ಮಾಡಿದರು, ಸಂಪೂರ್ಣವಾಗಿ ಕಾರ್ಯಗತ ಮಾಡಿದ್ದಾರೆ. ಜನ ಸಂತೋಷದಿಂದಿದ್ದಾರೆ, ಜನರಿಗೆ ಸರ್ಕಾರದ ಮೇಲೆ ಭರವಸೆ ಇದೆ.
ಜನ ಬರುವ ಚುನಾವಣೆಯಲ್ಲಿ ಬಿಜೆಪಿಯನ್ನು ಕಿತ್ತೊಗೆದು ಜಾತ್ಯತೀತ ಮನೋಭಾವವುಳ್ಳಂಥ ಇಂಡಿಯಾ ಗಠಬಂಧನ್, ವಿಶೇಷವಾಗಿ ಕಾಂಗ್ರೆಸ್ ಯಾವ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದೆ ಅಂತಹ ಪಕ್ಷವನ್ನು ಮತ್ತೊಂದು ಸಲ ಆರಿಸಲಿಕ್ಕೆ ರೆಡಿಯಾಗಿದ್ದಾರೆ. ಇಂತಹ ಒಂದು ಸುಸಂದರ್ಭದಲ್ಲಿ ನಾನು ಕೂಡ ಪಕ್ಷದ ಸಮಾಜದ ಸೇವೆಯಲ್ಲಿ ತೊಡಕೊಂಡಂಥ ವ್ಯಕ್ತಿ ಈ ಸಲ ಲೋಕಸಭೆಗೆ ಪ್ರಬಲ ಆಕಾಂಕ್ಷಿಯಾಗಿ ಹೋರಾಟವನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ನಾನು ಕ್ಷೇತ್ರದ ಪ್ರಮುಖ ನಾಯಕರುಗಳಾದ ಜನಪ್ರತಿನಿಧಿಗಳಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರನ್ನ, ಬಿ ಆರ್ ಪಾಟೀಲ್ ಅವರನ್ನ, ರಾಜಶೇಖರ್ ಪಾಟೀಲ್ ಅವರನ್ನ, ಭೀಮರಾವ್ ಪಾಟೀಲ್ ಅವರನ್ನ, ಚಂದ್ರಶೇಖರ್ ಪಾಟೀಲ್ ಅವರನ್ನ, ಅರವಿಂದ್ ಅರಳಿ ಅವರನ್ನ, ಬಸವರಾಜ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಬಸವರಾಜ್ ಜಾಬಶೆಟ್ಟಿ ಅವರನ್ನ ಎಲ್ಲರಿಗೂ ಕೂಡ ನನ್ನ ಮನವಿ ಪತ್ರವನ್ನು ಕೊಟ್ಟು ಸುದೀರ್ಘವಾದಂಥ ಚರ್ಚೆ ನಡೆಸಿದೆ. ನನಗೆ ಯಾಕೆ ಟಿಕೆಟ್ ಕೊಡಬೇಕನ್ನೋದು ಕೂಡ ಅವರಿಗೆ ನಾನು ಮನವರಿಕೆ ಮಾಡಿದ್ದೇನೆ. ಇವರು ಅಲ್ಲೇ ರಾಜ್ಯದ ಅನೇಕ ಪ್ರಮುಖರಿಗೆ ಭೇಟಿಯಾಗಿದ್ದೇನೆ, ಕಾಂಗ್ರೆಸ್ ಪ್ರಮುಖರಿಗೆ. ನಾನು ಸಮರ್ಥ ಅಭ್ಯರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ಕೆಲವು ವಾದಗಳನ್ನು ಅವರ ಎದುರು ಮುಂದೆ ಇಟ್ಟಿದ್ದಿಲ್ಲ. ನಾನು ಪ್ರಾಧ್ಯಾಪಕನಾಗಿದ್ದೆ, ಪೋಸ್ಟ್ ಗ್ರಾಜುಯೇಟ್ ಎಂ ಎ. ನಾನು ಇದೇ ಭಾಲ್ಕಿನಲ್ಲಿ ಒಂದು ವರ್ಷ ಪ್ರಾಧ್ಯಾಪಕ ಹುದ್ದೆ ಮಾಡಿದ್ದೇನೆ, ಚನ್ನಬಸವೇಶ್ವರ ಕಾಲೇಜಿನಲ್ಲಿ, ಅಮರೇಶ್ವರ ಕಾಲೇಜಿನಲ್ಲಿ ಒಂದು ವರ್ಷ ಮಾಡಿದ್ದೀನಿ. ರಾಜೀನಾಮೆ ಕೊಟ್ಟು ಯೂತ್ ಕಾಂಗ್ರೆಸ್ಸಿಗೆ ಬಂದೀನಿ ನೈನ್ಟೀನ್ ಸೆವೆಂಟಿ ಫೈವ್ನಲ್ಲಿ. ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಅದು ವಿಷಯ ಬೇರೆ. ಭಗವಂತ ಖೂಬಾ ಗ್ರಾಜುಯೇಟ್ ಇದ್ರೆ ನಾ ಪೋಸ್ಟ್.